ವರದಿ Prashant S Nagnuri.
Public network T V Karnataka. Haveri ತಾಲೂಕಿನ ಗೌಡವಾಡ ಗ್ರಾಮದಲ್ಲಿ ಶ್ರಾವಣ ಮಾಸದ ಪ್ರವಚನ ಮಂಗಳ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಒಂದು ತಿಂಗಳ ಪರ್ಯಂತ ಶ್ರಾವಣ ಮಾಸದಲ್ಲಿ ಪ್ರವಚನ ಗೌಡವಾಡ ಗ್ರಾಮದ ಶ್ರೀ ಸಿದ್ಧಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆಯಿತು.
ನಾನ ದೇವರು ಅಂತ ತಿಳ್ಕೊಂಡೈತೆ ಅದು ಕತ್ತಿ. ಈ ದೇವ್ರಿಗೆ ಮಾಲೆ ಹಾಕ್ತಾರ, ಇದಕ್ಕೂ ಒಂದ್ ಹಾಕ್ತಾರ, ಇದಕ್ಕೂ ಒಂದ್ ಹಾಕ್ತಾರ. ನನ್ನ ಮ್ಯಾಲ ಮೆರವಣಿಗೆ ಮಾಡಾಕ ನನಗ ಆರತಿ ಮಾಡ್ತಾರ, ನನಗ ಮಾಲಿ ಹಾಕ್ತಾರ, ನಾನ ದೇವ್ರಂತ ತಿಳ್ಕೊಂಡು ಕೆರೆ ಹೊಟ್ಟು ಹೊತ್ತ ತಿಂತಾರ. ಅದಕ್ಕೆ ಮನುಷ್ಯ ನಾನು ಅನ್ನುವಂತ ಅಹಂಕಾರವನ್ನ ಅಳಿಬೇಕು. ನಾನು ಅನ್ನೋದನ್ನ ಎಲ್ಲಿ ಅಳಿಬೇಕು? ನಡೆದಲ್ಲಿ ಹೋಗುತ್ತಾವೋ ಅಲ್ಲಿ ನಾವು ಅಹಂಕಾರಗಳನ್ನ ಬಿಟ್ಟು ಹೋಗಬೇಕು. ಅದನ್ನ ಅಳಿದು ಹೋದಾಗ ಅಲ್ಲಿ ಓದಿದಕ್ಕೊಳಗೂ ಮಣ್ಣಿನೊಳಗೂ ದೇವರಿದ್ದಾನೆ, ಇಲ್ಲಂತಲ್ಲ. ಆದ್ರೆ ಆ ದೇವರನ್ನ ತೋರ್ಸೋ ಶಕ್ತಿ ಯಾರಿಗೂ ಇಲ್ಲ. ಇಲ್ಲಿ ಕುಂತಾರಲ್ಲ ಅಪ್ಪರ ಗುರುಗಳು, ಅವರು ಮಾತ್ರ ದೇವರನ್ನ ತೋರಿಸ್ತಾರೆ. ಮತ್ ನಾ
ಆದಿಯಂತ್ಯರಹಿತ ಸತ್ಯಾತ್ಮ ವಿಶ್ವಸೂಚಿತ ಪರಮಾತ್ಮ ಹಾನಗಲ್ಲ ಯೋಗಿಯ ಆತ್ಮ ಪರಮಾತ್ಮ ಅಳಿಯದ ಅಮರಾತ್ಮ. ಎಲ್ಲೆಲ್ಲಿ ಸಾಹಿತ್ಯ ಸಮ್ಮೇಳನ, ಅಲ್ಲಿ ಗುರುಕುಮಾರನ ಸೇವಾನುಕಂಪನ. ಎಲ್ಲೆಲ್ಲಿ ಸಂಗೀತ.
ವಿನಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ. ಆರಂಭದಿ ಭಜಿಸುವೆ ನಿನ್ನನು, ಭಜನಾ ಸಿದ್ಧಿ ಪೂಜ್ಯ ಮಗೆ ವಿನಾಯಕ, ಭಜನಾ ಸಿದ್ಧಿ ಪೂಜ್ಯ ಮಗೆ ವಿನಾಯಕ. ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಭಜನಾ ಸಿದ್ಧಿ ಪೂಜಾ ಮಗೆ ವಿನಾಯಕ, ಭಜನಾ ಸಿದ್ಧಿ.
ಸಭೆಯ ಸುಗುಣಶೀಲರಿಗೆ ಸುಸ್ವಾಗತ, ಜನರಿಗೆ ದಿವ್ಯ ಸ್ವಾಗತ ಸ್ವಾಗತ. ಸಭೆಯ ಸುಗುಣಶೀಲರಿಗೆ ಸುಸ್ವಾಗತ, ಸಭೆಯ ಸುಸ್ವಾಗತ. ಪರಮಪುರುಷ ಪೂಜ್ಯರಿಗೆ ದಿವ್ಯ ಸ್ವಾಗತ.
ಈ ಶ್ರಾವಣ ಮಾಸದ ಮಂಗಳ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ಶ್ರೀಮನ್ ಪ್ರಣವ ಸ್ವರೂಪಿ ಶಿವಬಸವ ಮಹಾಸ್ವಾಮಿಗಳು, ವಿರಕ್ತಮಠ ಹುಕ್ಕೇರಿ. ಸಾನ್ನಿಧ್ಯ ಪೂಜ್ಯ ಶ್ರೀ ಸದಾಶಿವ ಶರಣರು ಗೌಡವಾಡ ಮುಖ್ಯ ಅತಿಥಿಗಳಾಗಿ ಮಾನ್ಯ ಶ್ರುತಿ ಎಸ್ಪಿ, ಹೆಚ್ಚುವರಿ ಪೊಲೀಸ್ ಆಯುಕ್ತರು ಬೆಳಗಾವಿ.
ಶ್ರೀ ಶಿವಬಸವ ಮಹಾಸ್ವಾಮಿಗಳ ವಿರಕ್ತ ಮಠ ಇವರನ್ನು ಗ್ರಾಮಸ್ಥರ ಪರವಾಗಿ ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ. ನಮ್ಮ ಗ್ರಾಮಕ್ಕೆ ಆಗಮಿಸಿರುವಂತ ಹುಕ್ಕೇರಿಯ ಒಂದು ತಿಂಗಳವರೆಗೆ ನಮ್ಮ ಕಾರ್ಯಕ್ರಮದಲ್ಲಿ ಅದೇ ಪ್ರಕಾರ ನಮ್ಮ ಸ್ವಾಗತ. ಮಾನ್ಯ ಶ್ರೀ ಶ್ರುತಿ ಮೇಡಮ್ ಅವರು ತಮ್ಮ ಬಾಲ್ಯ ಶಿಕ್ಷಣವನ್ನು ತಮ್ಮೂರಾದ ಕೊಡಗು ಜಿಲ್ಲೆಯಲ್ಲಿ ಮುಗಿಸಿ, ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸವನ್ನು ತಮ್ಮ ಪಕ್ಕದ ರಾಜ್ಯವಾದ ಮಹಾರಾಷ್ಟ್ರದಲ್ಲಿ ಮುಗಿಸಿ, ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಾಸನ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ.
ಮಾನ್ಯ ಶ್ರುತಿ ಎಸ್ಪಿ ಮೇಡಂ ಮಾತನಾಡಿ, ಹೆಣ್ಣು ಮಕ್ಕಳು ತಾಯಂದಿರು ಆತ್ಮಹತ್ಯೆ ಮಾಡಿಕೊಳ್ಳಬೇಡಿ, ಧೈರ್ಯದಿಂದ ಪರಿಸ್ಥಿತಿಯನ್ನು ಎದುರಿಸಿ ಸಬಲರಾಗಿ ಬಾಳಿ ಎಂದು ತಾಯಂದಿರಿಗೆ ಧೈರ್ಯ ತುಂಬಿದರು. ನಾವು ಕರ್ಮ ಕಳೆಯಲು ಬಂದಿದ್ದೇವೆ, ಮಣ್ಣಿನಿಂದ ಬಂದವರು ಮಣ್ಣಾಗಿ ಹೋಗಬೇಕು ಎಂದು ಮಾರ್ಮಿಕವಾಗಿ ಮಾತನಾಡಿದರು. ತಮ್ಮ ಬಾಲ್ಯ ಜೀವನದ ಅನುಭವವನ್ನು ಕೂಡ ನೆನಪಿಸಿಕೊಂಡರು. ನಮ್ಮ ಕೆಲಸ ಕಾಯಕವೇ ಕೈಲಾಸವಾಗಬೇಕು. ಭೂಮಿ ಮೇಲಿರುವ ಎಲ್ಲ ಜೀವಿಗಳಿಗೂ ತನ್ನದೇ ಆದ ಶಕ್ತಿ ಇರುತ್ತದೆ. ಒಳ್ಳೆಯ ಕ್ರಮಗಳನ್ನು ಮಾಡುತ್ತಾ ಬದುಕಿ ನೀವು ಎಲ್ಲರಿಗೂ ಮಾದರಿಯಾಗಬೇಕೆಂದು ಹೇಳಿದರು. ತಿಂಗಳ ಪರ್ಯಂತ ಪ್ರವಚನ ಹೇಳಿದ ವೇದಮೂರ್ತಿ ಶ್ರೀ ಸದಾಶಿವಯ್ಯ ಶಾಸ್ತ್ರಿಗಳು ಗದಗ್, ಸಂಗೀತ ಹಾಗೂ ಪುರಾಣ ಪಟ್ಟಣ ಶ್ರೀ ವೀರೇಶ್ ಕಿತ್ತೂರ್ ಗದಗ್, ತಬಲವಾದ ವಾದಕರು ಶ್ರೀ ರಮೇಶ್ ಕುಮಾರ್ ಗಂಜಾಲ್ ಹಾಗೂ ಗೌಡವಾಡ ಗ್ರಾಮದ ಶ್ರಾವಣ ಮಾಸದ ಪ್ರವಚನ ಸೇವಾ ಸಮಿತಿ ಹಾಗೂ ಗ್ರಾಮದ ಸರ್ವ ಮುತ್ತೈದೆಯರು ಭಕ್ತಾದಿಗಳು ಉಪಸ್ಥಿತರಿದ್ದರು. ಎಲ್ಲ ಭಕ್ತಾದಿಗಳಿಗೆ ಮಹಾಪ್ರಸಾದ ವ್ಯವಸ್ಥೆಯೂ ಕೂಡ ಮಾಡಲಾಗಿತ್ತು. ವರದಿ Prashanth S Naganuri, public network T V Karnataka.
ಆನಂದ್ ಸರ್ದಾರು ಅವರಿಗೆ ಧನ್ಯವಾದಗಳು.
ಮಂಗಲ ಮಾಡಿ ಮತ್ತೆ ಪುನಃ ಪ್ರಾರಂಭ ಮಾಡಿದ್ವಲ್ಲ, ಒಂದೇ ದಿವಸ ಪ್ರಾರಂಭ ಮಾಡ್ತೀವಿ. ನೀವೆಲ್ಲ ಬಂದ್ಕೊಂತ ಇರ್ರಿ, ಕೇಳ್ಕೊಂತ ಇರ್ರಿ. ಮತ್ತೆ ಹಂಗೆ ಬಂದಿದ್ದೀರಿ ಮುಂದಿನ ವರ್ಷದ.
ಮಂಗಲಂ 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 ಭೂಮಾನಿನಿಯೇ ಮಂಗಲಂ ನಿರ್ಧೂತಮಾಯ ಮಂಗಲಂ ಮಲವನ ಧನುಂಜಯ ಮಂಗಲಂ ಜಂಗಮಸಾಯನ ಮಂಗಲಂ ಮಂಗಲಂ ಭೂಮಾನಿನಿಯೇ ಮಂಗಲಂ ನಿರ್ಧೂತಮಾಯ ಮಂಗಕಾಯ ಮಂಗಲಂ ಮಂಗಲಂ ಜಂಗಮಾ ಮಂಗಲಂ ಜಂಗಮಸಾಯವೇ ಮಂಗಲಂ ಬುಧ ಜಯ ಜಯ ಮಹಾದೇವ ಶಂಕರ ಜಯ ಶುಭೋದಯ ಮಂಗಲಂ ವೀರೇಶಗೆ ಮಂಗಲಂ ಜಾಹ್ನವಿ ದೂರ ಜಯ ಚಿತಸ್ವರ ರಾಜಶೇಖರ ಮಂಗಳಂ ಹದಿಮೂರು ನೂರ ಹದಿನೇಳಕ್ಕಂ ಮಂಗಳ ಮಹಾಮಂಗಲಂ ಮಂಗಲಂ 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 ಸಾಂಬಲೇ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ. ಧನವದೇವಿ ನಿಮ್ಮ ಶರಣಂಗೆ ನಿಮ್ಮ ಶರಣಂಗೆ ತನುವದೇ ಯೋಗ ಸಿದ್ಧ ವಿಶುದ್ಧ ಶ್ರೇಷ್ಠಾಲೋಲ ಚಿದ್ಗನ ರಾಗರಹಿತಾನಂದಮಯ ನಿಗಮಾಗಮ ಕಾಮರಸ ಭೃಂಗಂ ಕೊಡುಗೆ ಕೈವಲ್ಯ ಸಂಪದ ಎನಗೆ ಕೊಡು ನೀ ಕೈವಲ್ಯ ಸಂಪದ. ಸಾಂಬಲೇ ನಮ ಪಾರ್ವತೀಪದೇ ಶಿವ ಅಂದ್ರೆ ಕಡೆ.